ಹೌದು, ಅದು ಸಿಎಂ ಸಿದ್ದರಾಮಯ್ಯ ಅವರ ಭದ್ರಕೋಟೆ ಎನಿಸಿಕೊಂಡಿರುವ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಬೇಗೂರು ಹೋಬಳಿಯ ಪಿಸಿ ವರ್ಗೀಸ್ ಕಾಲೋನಿ. ಕಬಿನಿ ಮತ್ತು ನುಗು ಜಲಾಶಯ ನಿರ್ಮಾಣದ ವೇಳೆ ಬರೋಬ್ಬರಿ 30 ಕುಟುಂಬಗಳ ಕಾರ್ಮಿಕರು ನಿರಂತರವಾಗಿ ಪ್ರಾರಂಭದಿಂದ ಜಲಾಶಯಗಳ ಕಾಮಗಾರಿ ಮುಗಿಯುವವರೆಗೂ ಬೆವರಿನ ಜೊತೆ ರಕ್ತ ಸುರಿಸಿ ಹಗಲಿರುಳು ದುಡಿದಿದ್ದಾರೆ. ಇವರ ಶ್ರಮವನ್ನ ಗಮನಿಸಿದ 1984ರಲ್ಲಿ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದ ರಾಮಕೃಷ್ಣ ಹೆಗಡೆಯವರು ಬೋವಿ ಜನಾಂಗಕ್ಕೆ ಸೇರಿದ 30 ಕುಟುಂಬಗಳ ಜೀವನೋಪಾಯಕ್ಕೆ ಎಂದು ತಲಾ ಒಬ್ಬರಿಗೆ 5 ಎಕರೆ ಉಳುವ ಭೂಮಿ ಮಂಜೂರು ಮಾಡಿ ಆದೇಶ ಪತ್ರ ಕೂಡ ನೀಡಿದ್ರ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದ ಅಂಚಿನಲ್ಲಿರುವ ಗುಂಡ್ಲುಪೇಟೆ ತಾಲೂಕಿನ ಬೇಗೂರು ಸಮೀಪದ ಪಿಸಿ ವರ್ಗೀಸ್ ಕಾಲೋನಿಯಲ್ಲಿ ವಾಸದ ಮನೆಗಳನ್ನು ಕಲ್ಪಿಸಿಕೊಟ್ಟಿದ್ರ. ಜಲಾಶಯ ಕಾಮಗಾರಿ ಪೂರ್ಣಗೊಂಡ ಬಳಿಕ ಸರ್ಕಾರ ನೀಡಿದ ಉಳುವ ಭೂಮಿಯ ಪಾತ್ರಗಳನ್ನು ಜೋಪಾನವಾಗಿಟ್ಟುಕೊಂಡು ಮಳೆಯಾಶ್ರಿತ ಉಳುವ ಭೂಮಿಯಲ್ಲಿ ಬೆಳೆ ಮಾಡಿ ಕುಟುಂಬಸ್ಥರ ಜೊತೆ ಸುಖ ಜೀವನ ನಡೆಸಲು ಮುಂದಾದ್ರ. ಸತತ 30 ವರ್ಷಗಳ ಕಾಲ ಸರ್ಕಾರ ನೀಡಿದ ಉಳುವ ಭೂಮಿಯಲ್ಲಿ ಬೆಳೆ ಮಾಡಿ ಇಂದಿಗೂ ಮಕ್ಕಳು ಮೊಮ್ಮಕ್ಕಳ ಜೊತೆಗೂಡಿ ಜಮೀನಿನ ಸುಪರ್ದಿಯಲ್ಲಿದ್ದಾರೆ. ಇದೇ ಸಂದರ್ಭದಲ್ಲಿ 1994-95ರಲ್ಲಿ ಕರ್ನಾಟಕ ಮತ್ತು ತಮಿಳುನಾಡು ಗಲಭೆ ಪ್ರಾರಂಭವಾಗಿ ಕೆಲ ಕಾರ್ಮಿಕರು ಘರ್ಷಣೆಗೆ ಬೆದರಿ ತಮ್ಮ ಕುಟುಂಬದ ಜೊತೆ ಬೇರೆಡೆ ತೆರಳಲು ಮುಂದಾದ್ರ. ಇಂದಿಗೂ ಪಿಸಿ ವರ್ಗೀಸ್ ಕಾಲೋನಿಯ ಕೂಲಿ ಕಾರ್ಮಿಕರು ಮತ ಚಲಾಯಿಸುತ್ತಾರೆ. ಪಡಿತರ ಕಾರ್ಡು ಮತ್ತು ಆಧಾರ್ ಕಾರ್ಡುಗಳನ್ನು ಹೊಂದಿದ್ದಾರೆ. ಯಾವುದೇ ಮೂಲ ಸೌಲಭ್ಯಗಳು ಇಲ್ಲದಿದ್ದರೂ ಅಲ್ಲಿ 30 ಕುಟುಂಬಗಳ ಜನರು ಜೀವನ ಸಾಗಿಸುತ್ತಿದ್ದಾರೆ. ಈ ಕೂಲಿ ಕಾರ್ಮಿಕರ ಬಡತನ ಮತ್ತು ಅನಕ್ಷರತೆಯನ್ನ ಗಮನಿಸಿದ ಭೂಮಾಫಿಯಾಗಳು ವಯೋಸಹಜ ಮತ್ತು ಅನಾರೋಗ್ಯದಿಂದ ಸಾವನ್ನಪ್ಪಿರುವ ಕೂಲಿ ಕಾರ್ಮಿಕರ ನಕಲು ಹೆಬ್ಬೆಟ್ಟುಗಳನ್ನ ಬಳಸಿಕೊಂಡು ಸರ್ಕಾರ ನೀಡಿರುವ ಇವರ ಉಳುವ ಭೂಮಿಯನ್ನ ನುಂಗಲು ಮುಂದಾಗಿದ್ದಾರೆ. ಅಕ್ಷರ ಜ್ಞಾನವಿಲ್ಲದ ಶ್ರಮಜೀವಿ ಕೂಲಿ ಕಾರ್ಮಿಕರು ಯಾವ ಕಚೇರಿ ಮತ್ತು ಯಾವ ಅಧಿಕಾರಿಯ ಬಳಿ ತೆರಳಿದ್ರೆ ನಮಗೆ ನ್ಯಾಯ ಸಿಗುತ್ತೆ ಎಂಬುದನ್ನ ತಿಳಿಯದೆ ಭೂಗಳ್ಳರ ಆರ್ಭಟಕ್ಕೆ ಬೆಚ್ಚಿ ಬಿದ್ದು ಪಿಸಿ ವರ್ಗೀಸ್ ಕಾಲೋನಿಯನ್ನೇ ತೊರೆಯಲು ಮುಂದಾಗಿದ್ದಾರೆ. ದಿನನಿತ್ಯ ಭೂಗಳ್ಳರ ಬಂಟರು ಬಡ ಕಾರ್ಮಿಕರಿಗೆ ಬೆದರಿಕೆಯೊಡ್ಡಿ ಭಯದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಚಾಮರಾಜನಗರ ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ಮತ್ತು ಉಪವಿಭಾಗಾಧಿಕಾರಿ ಶಿವಮೂರ್ತಿ, ಗುಂಡ್ಲುಪೇಟೆ ತಹಸೀಲ್ದಾರ್ ಮಂಜುನಾಥ್ ಭೂಮಾಫಿಯಾಗಳಿಗೆ ಚಾಟಿ ಬೀಸಿ ಕಬಿನಿ, ನುಗು, ತಾರಕ ಮತ್ತು ಹೆಬ್ಬಾಳ ಜಲಾಶಯ ನಿರ್ಮಾಣವಾಗಲು ಮೂಲ ಕಾರಣವಾಗಿರುವ ಪಿಸಿ ವರ್ಗೀಸ್ ಕಾಲೋನಿಯ ಶ್ರಮಜೀವಿಗಳ ಬೆನ್ನೆಲುಬಾಗಿ ನಿಂತು ನ್ಯಾಯ ಕಲ್ಪಿಸಿ ಕೊಡುತ್ತಾರಾ ಎಂಬುದನ್ನ ಕಾದು ನೋಡಬೇಕಿದೆ. ಗುಂಡ್ಲುಪೇಟೆ ತಹಸೀಲ್ದಾರ್ ಮಂಜುನಾಥ್ ಈ ಸಂಬಂಧ ಮಾತನಾಡಿ, ಪಿಸಿ ವರ್ಗೀಸ್ ಕಾಲೋನಿಯಲ್ಲಿ ವಾಸ ಮಾಡುವ ಕೂಲಿ ಕಾರ್ಮಿಕರು ಮತ್ತು ಶ್ರಮಜೀವಿಗಳು ಬಂದು ಸರ್ಕಾರ ಈ ಹಿಂದೆ ನೀಡಿದ ಉಳುವ ಭೂಮಿಯ ದಾಖಲಾತಿ ಪತ್ರಗಳು ಮತ್ತು ಅವರಿಗೆ ಆಗುತ್ತಿರುವ ತೊಂದರೆಗಳನ್ನ ಅರ್ಜಿಯ ಮೂಲಕ ನೀಡಿದ್ರೆ ಅದನ್ನ ಉನ್ನತ ಅಧಿಕಾರಿಗಳ ಗಮನಕ್ಕೆ ತಂದು ಮುಲಾಜಿಲ್ಲದೆ ಕ್ರಮ ಕೈಗೊಂಡು ಸೂಕ್ಷ್ಮ ರೀತಿಯಲ್ಲಿ ಪರಿಶೀಲನೆ ಮಾಡಿ ನ್ಯಾಯ ಕಲ್ಪಿಸಿಕೊಡಲು ಮುಂದಾಗುತ್ತೇವೆ ಎಂದು ತಿಳಿಸಿದ್ದಾರೆ.
ಇಲ್ಲಿ ನಮ್ಮ ಯಡನಹಳ್ಳಿ ಗ್ರಾಮದಲ್ಲಿ ನಮ್ಮದು ಜಮೀನಿದೆ. ಇದು 1984ರಲ್ಲಿ ನಮ್ಮ ಇಲ್ಲಿ ಎಲ್ಲ ತಮಿಳಿಯನ್ಸು ಅಂದರೆ ಬೋವಿ ಜನಾಂಗದವರು ನಮ್ಮ ಬೀತ್ನಹಳ್ಳಿ ನಮ್ಮ ಬೀರ್ವಳ್ ಡ್ಯಾಮ್ ಕಟ್ಟಕ್ಕೆ ಬಂದವರು. ಅವರು ರಾಮಕೃಷ್ಣ ಹೆಗ್ಡೆಯವ್ರ ಕಾಲದಲ್ಲಿ ಸುಮಾರು ಒಂದು 70-80 ಕುಟುಂಬಕ್ಕೆ ಇಲ್ಲಿ 5-5 ಎಕರೆ ಜಮೀನು ಕೊಟ್ಟಿದ್ದರು. ಆ ಜಮೀನನ್ನ ವ್ಯವಸಾಯ ಮಾಡ್ಕೊಂಡು ಬರ್ತಾಯಿದ್ರು. ಕಾರಣಾಂತರ ಅವರು ತಮಿಳ್ನಾಡು ಗಲಾಟೆ ಆದಾಗ ಅವರು ವ್ಯವಸಾಯನ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಹೊಟ್ಟೋದ್ರು, ವ್ಯವಸಾಯ ಇಲ್ದಾಗಾಯಿತು. ಆಮೇಲೆ ಬಂದ್ಬಿಟ್ಟು ಬೇರೆದವರು ಅವ್ರ ಹತ್ರ ಬೇರೆ ಬೇರೆಯವ್ರನ್ನ ಕರೆದು GPA ಮಾಡಿ ಅವ್ರಿಗೆ ಅವರೇ ಬೇರೆ ಹೆಸರಲ್ಲಿ ಇರೋರ್ನೆಲ್ಲ ಯಾರ್ಯಾರೋ ಬೇರೆ ಬೇರೆ ಅವ್ರನ್ನ GPA ಮಾಡಿ ಬೇರೆ ರಾಜ್ಯದವ್ರು ಬಂದು ಇಲ್ಲಿ ಜಮೀನನ್ನ ಇದು ಮಾಡ್ತಾಯಿದ್ದಾರೆ. ಇಲ್ಲಿ ಜಮೀನು ಯಡನಹಳ್ಳಿ ಗ್ರಾಮ, ಗುಂಡ್ಲುಪೇಟೆ ತಾಲೂಕು, ಚಾಮರಾಜನಗರ ಜಿಲ್ಲೆಗೆ ಸೇರಿದ್ದು. ಇಲ್ಲಿ ಎಲ್ಲ ಅವರು ತಂದೆ ತಾಯಿಗೆ ಕೊಟ್ಟಿರೋಂಥ ಜಮೀನುಗಳೆಲ್ಲ ಅವರೇ ಬಂದು ಉಳಕ್ಕೆ ಬಂದರೆ ಇಲ್ಲಿ ಬೇರೆಯವರು ಬಂದು ನಾ GPA ಮಾಡ್ಕೊಂಡಿದ್ದೀನಿ, ನನ್ನ ಹೆಸರಿಗೆ ರಿಜಿಸ್ಟರ್ ಆಗಿದೆ ಅಂದ್ಬಿಟ್ಟು ಅವ್ರಿಗೆ ತೊಂದರೆ ಕೊಡ್ತಾ ಬಡ ಕುಟುಂಬಕ್ಕೆ ಇದು ಮಾಡ್ತಾಯಿದ್ದಾರೆ. ಅದಕ್ಕೆ ತಾವು ಪೊಲೀಸ್ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಜಿಲ್ಲಾ ಆಡಳಿತ ಮತ್ತು ತಹಸೀಲ್ದಾರ್ ಬಂದು ಪರಿಶೀಲನೆ ಮಾಡಿ ಆ ಬಡ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕಂತ.
Kumar, CTV news, Nanjangud.